ಈ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಅನ್ನ ಒಬ್ಬ ವ್ಯಕ್ತಿ ಪೋಸ್ಟ್ ಮಾಡಿದ್ದಾರೆ ಎಕ್ಸ್ ಸ್ಪೇಸಲ್ಲಿ. ಏನು ಅಂತಂದರೆ, ಅದರಲ್ಲಿ ಚಿತ್ರಣ ಏನಿದೆ ಅಂದರೆ, ಒಬ್ಬ ವ್ಯಕ್ತಿಗೆ ಮನೆಯಲ್ಲಿ ಕರೆದ್ಬಿಟ್ಟು ಅವನಿಗೆ ಈ ಆನರ್ ಮಾಡ್ತೀವಿ ಮನೆಯಲ್ಲಿ, ಇದು ಪೇಟ ಮತ್ತು ಇವೆಲ್ಲ ಹಾಕ್ಬಿಟ್ಟು ಇದು ಮಾಡಿ ಹೊಡೆದಿರುವಂಥ ಒಂದು ಈ ಘಟನೆ ಬಗ್ಗೆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಅದನ್ನು ನೋಡಿದಾಗ ನಮ್ಮ ಹೊಸಕೋಟೆ ಠಾಣೆ ಅಲ್ಲಿ ಆಗಿರುವಂಥ ಒಂದು ಈ ಘಟನೆ. ಆದರೆ ಈ ಘಟನೆ 1.5 ಇಯರ್ಗಿಂತ ಹಿಂದೆ ಆಗಿರುವಂಥ ಒಂದು ಘಟನೆ. ಇದು ಒಂದು ರೀತಿಯ ಫ್ಯಾಕ್ಟ್ ಚೆಕ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. 1.5 ಇಯರ್ ಬ್ಯಾಕು ಇದರಲ್ಲಿ ಯಾರು ಹೊಡೆಸ್ಕೊಂಡಿದ್ದಾರೆ, ಅದರಲ್ಲಿ ಆ ವ್ಯಕ್ತಿ ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದ್ಬಿಟ್ಟು ಎನ್ಕ್ವೈರಿ ಮಾಡಿದಾಗ ಇದು ಏನು ಘಟನೆ ಆಗಿತ್ತು, ಏನು ಅಂತ ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಇದೆ ಅಂತ ಹೇಳಿದಾಗ, ಇದು ನಮಗೆ ಪರಿಚಿತರಿದ್ದ ಒಬ್ಬ ವ್ಯಕ್ತಿ ಅವ್ರ ಮನೆಗೆ ನಾನು ಹೋದಾಗ ಆಗಿರುವಂಥ ಘಟನೆ. ನಾನು ಡ್ರಿಂಕ್ಸ್ ಮಾಡಿದಾಗ 1.5 ಇಯರ್ ಬ್ಯಾಕು ಡ್ರಿಂಕ್ಸ್ ಮಾಡಿ ಅವರು ಪರಿಚಿತರ ಮನೆಗೆ ಹೋದಾಗ ಆವಾಗ ಅವರು ಚೇಷ್ಟೆನೋ ಅಥವಾ ಇನ್ನಿತರ ಯಾವುದೋ ಒಂದು ಉದ್ದೇಶದಿಂದ ಪರಿಚಿತರಿರೋದ್ರಿಂದ ಆ ರೀತಿ ಮಾಡಿದ್ದಾರೆ. ಅದ್ರ ಬಗ್ಗೆ ನನಗೆ ಅಥವಾ ಆ ಮನೆಯವರು ಯಾರ ಮನೆಗೆ ಹೋಗಿದ್ದೆ ಅವರಿಂದ ಏನೂ ಕಂಪ್ಲೇಂಟ್ ಇಲ್ಲ. ಅದು ನಮ್ಮ ಪ್ರೈವೇಟ್ ಮ್ಯಾಟರು. ಫರ್ದರ್ ಈಗಲೂ ಕೂಡ ಮತ್ತೆ ಇವತ್ತು ನಾವು ಕರೆಸ್ಬಿಟ್ಟು ಕೇಳಿದಾಗ, if he they both of them ಇಬ್ರಿಗೂ ಏನಾದರೂ ಹೇಳೋದಿದೆ ಅಂತ ಕೇಳಿದಾಗ ಅವರು ನಮಗೆ ಇದ್ರ ಬಗ್ಗೆ ಏನು ಹೇಳೋದಿಲ್ಲ, ಅವರು ಕೂಡ ಕಂಪ್ಲೇಂಟ್ಸ್ ಮಾಡೋಕ್ಕೆ ಏನು ಇದು ಇಲ್ಲ ಅಂತ ಹೇಳಿದ್ದಾರೆ.